ಇವತ್ತು ನಾವು ಎನ್ ಆರ್ ಕಾಲೋನಿಯ ಐದನೇ ಮುಖ್ಯ ರಸ್ತೆ ಆರನೇ ಕ್ರಾಸ್ ಅಂದ್ರೆ ಬುಲ್ ಟೆಂಪಲ್ ರಸ್ತೆಯಲ್ಲಿ ನಾವು ನಮ್ಮ ಬ್ರಾಹ್ಮಿಣ್ ಸ್ಪೆಷಲ್ ಅಂತಕ್ಕಂಥ ಒಂದು ಅಂಗಡಿನಲ್ಲಿ ನಾವಿದ್ದೇವೆ. ಹೋಮ್ ಮೇಡ್ ಪ್ರಾಡಕ್ಟ್ಗೆ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂಥ ಈ ಒಂದು ಅಂಗಡಿ ಬುಲ್ ಟೆಂಪಲ್ ರಸ್ತೆಯಲ್ಲಿ ನೀವು ನೋಡಬಹುದು. ಮನೆಯಲ್ಲೇ ಸಿದ್ಧಪಡಿಸಿದ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡತಕ್ಕಂಥ ಒಂದು ಮಳಿಗೆ ಪ್ಯೂರ್ ಬ್ರಾಹ್ಮಿಣ್ ಶೈಲಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಅನ್ನ ಹಾಕದೆ ಆರೋಗ್ಯವನ್ನು ಕಾಪಾಡೋ ದೃಷ್ಟಿಯಲ್ಲಿ ಈ ಒಂದು ಅಂಗಡಿ ಈ ಒಂದು ಪ್ರದೇಶದಲ್ಲಿ ಜನಪ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಆ, ಈ ಕಾ ಈ ಒಂದು ಅಂಗಡಿಗೆ ಬರೋದಕ್ಕೆ ಬುಲ್ ಟೆಂಪಲ್ ರಸ್ತೆಯಿಂದನೂ ಸಹ ಬರ್ಬೋದು, ಎನ್ ಆರ್ ಕಾಲೋನಿ ಕಡೆಯಿಂದನೂ ಬರ್ಬೋದು. ಈ ಅಂಗಡಿ ವಿಶೇಷ ಏನಂತಂದ್ರೆ, ಮನೆಯಲ್ಲಿ ನಿಮ್ಮ ಅಜ್ಜಿ ಅಥವಾ ತಾಯಿ ಮಾಡಿದಂತ ರುಚಿಯನ್ನ ನಿಮಗೆ ಉಣಬಡಿಸ್ತಕ್ಕಂಥ ಒಂದು ಮಳಿಗೆಯಾಗಿ ಪರಿವರ್ತನೆ ಆಗಿದೆ. ಈ ಅಂಗಡಿಗೆ ನೋಡೋದಕ್ಕೆ ನಿಮಗೆ ಯಾವುದೇ ರೀತಿಯ ವೈಭವವನ್ನು ಕಾಣದೇ ಇದ್ರೂ ಸಹ ರುಚಿ ಮತ್ತು ಶುಚಿಗೆ ಆರೋಗ್ಯಕರವಾದಂಥ ವಸ್ತುಗಳನ್ನು ಜನರಿಗೆ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಈ ಮಳಿಗೆಯವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಮಳಿಗೆ ಇನ್ನೂ ಯಶಸ್ವಿಯಾಗಲಿ, ಇವರು ವ್ಯಾಪಾರ ಅಭಿವೃದ್ಧಿ ಆಗಲಿ, ಮತ್ತು ಗ್ರಾಹಕರ ಆರೋಗ್ಯ ಸಹ ಉತ್ತಮವಾಗಲಿ ಅಂತ ಈ ಮೂಲಕ ಬಯಸ್ತಾ ಇದ್ದೀನಿ. ಶುಭವಾಗಲಿ.